ವೀಕ್ಷಕರೇ ಸುಬೇಸಿ ಕಿಚನ್ಗೆ ಸ್ವಾಗತ ನಾನಿವತ್ತು ಅಕ್ಕಿ ರೊಟ್ಟಿ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ ಅಕ್ಕಿ ರೊಟ್ಟಿಗೆ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಜುಮ್ಕಾ ಮಾಡೋದು ತೋರಿಸ್ತಾ ಇದ್ದೀನಿ ಇದು ನಾನು ಅಕ್ಕಿ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ಇದು ಸರಿ ಮಾಡಿ ನಾನು ಹಾಕಿದ್ದೀನಿ ಇದಾದಮೇಲೆ ನಾನು ಕಲಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ ಅಕ್ಕಿ ಹಿಟ್ಟು ಮಾಡೋದನ್ನು ಮತ್ತು ಇದಕ್ಕೆ ನಾನು ಈರುಳ್ಳಿ ತೊಗೊಂಡಿದ್ದೀನಿ ಒಂದು ಮೂರು ದೊಡ್ಡ ಸೈಜಿಂದ ಈರುಳ್ಳಿ ಸ್ವಲ್ಪ ಅಚ್ಚ ಮೆಟ್ಸಿಕ್ಕ ಖಾರಕ್ಕೆ ಇದು ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ ಮತ್ತು ಸ ತೆಂಗಿನಕಾಯಿ ಇದು ಹೆಚ್ಚು ಸಣ್ಣಗೆ ಹೆಚ್ಬಿಟ್ಟು ನಾನು ಹಾಕಿ ತೋರಿಸ್ತೀನಿ ನಾನು ಯಾವ ಥರ ಅಂತೇಳಿ ಮತ್ತು ಇಲ್ಲಿ ನಾನು ಸಬಾಸ್ಗೆ ತೊಗೊಂಡಿದ್ದೀನಿ ಒಂದು ಕಟ್ಟು ಮತ್ತು ಒಂದು ಸೊಂದು ಕಟ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ ಇದು ನಾನು ಸಣ್ಣಗೆ ಹೆಚ್ಕೊತ ಹೆಚ್ಕೊತೀನಿ ನಾನು ಮತ್ತು ಜೊತೆಗೆ ನನಗೆ ಕಡಲೆ ಹಿಟ್ಟು ನಾನು ಅರ್ಧ ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಅರ್ಧ ಕಪ್ಪನ್ನು ಒಂದು ಒಂದು ಇದೆ ಕಾಫಿ ಕಪ್ಪಲ್ಲಿ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ರುಚಿಗೆ ಉಪ್ಪು ತೊಗೊಂಡಿದ್ದೀನಿ ನೋಡಿ ಉಪ್ಪು ಸ್ವಲ್ಪ ಅರ್ಶನದ ಪುಡಿ ಅದು ತೋರಿಸ್ತೀನಿ ಇದೊಂದು ಸ್ವಲ್ಪ ಎಲ್ಲ ಹೆಚ್ಕೊಡೋಣ ಮೇಲೆ ಒಗ್ಗರಣೆ ಮಾಡೋ ತೋರಿಸ್ತೀನಿ ನಿಮಗೆ ನಾನಿಲ್ಲಿ ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಈರುಳ್ಳಿ ಮತ್ತು ನಾನು ತೋರಿಸಿದ್ನಲ್ಲ ಕೊತ್ತಂಬರಿ ಸಪಾಸಿಗೆ ಮೆಂತೆ ಒಂದು ಕಟ್ಟು ಮತ್ತು ಇದನ್ನು ಕಲಸಿಟ್ಕೊಂಡಿದ್ದೀನಿ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಕಡಲೆ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ ಮತ್ತು ಇದನ್ನು ಹೆಚ್ಚಿಟ್ಕೊಂಡಿದ್ದೀನಿ ತೆಂಗಿನಕಾಯಿನ ಇದು ಒಗ್ಗರಣೆ ಮಾಡಿದ ಮಾಡೋಣ ಈಗ ಸೇರಿಸ್ತಾ ಇದೀನಿ ನಾನು ಪಾತ್ರೆ ಇಟ್ಟಿದ್ದೆ ಕಾಯಿಲಿಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ ನಾನು ನೋಡಿ ನಾನು ಇಲ್ಲಿ ಕಡಲೆಕಾಯಿ ಎಣ್ಣೆ ಹಾಕಿದೀನಿ ನಿಮ್ಗೆ ಯಾವ್ದು ಬೇಕೋ ನೀವು ಅದನ್ನು ಸೇರಿಸ್ಕೊಬೋದು ಎಣ್ಣೆ ಕಾದಿದೆ ನಾನು ಈರುಳ್ಳಿ ಹೆಸಮೆಣ್ಸಿನ ಸೇರಿಸ್ತಾ ಇದ್ದೀನಿ ಈ ಸಮಯದಲ್ಲಿ ಉಪ್ಪು ಅವಾಗ ಒಂದು ಬೇಗ ಬೇಗತ್ತೆ ಉಪ್ಪು ಉಪ್ಪಾಕಿದ್ರಿ ಮಿತ್ಗಾಗಬೇಕು ತೀರಾ ಕೆಂಪುಗಾಗೋದು ಏನಿಲ್ಲ ಸ್ವಲ್ಪ ಒಂದು ಗ್ಲಾಸ್ ತರ ಬಂದು ಸಾಕು ಈರುಳ್ಳಿ ಇದಾಗಿದೆ ನೋಡಿ ಸ್ವಲ್ಪ ಬಿಂಡಾಗಿದೆ ಈ ಟೈಮ್ ಸ್ವಲ್ಪ ಅರ್ಶನ ಪುಡಿ ಸೇರ್ಸ್ಕೊಳ ಭರ್ ಪುಡಿ ಸೇರಿಸ್ತಾ ಇದ್ದೀನಿ ಈಗ ನಾವೇನು ಸೊಪ್ಪು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದೀನಿ ನಾನು ಇದಕ್ಕೆ ಕೊತ್ತಂಬರಿ ಮತ್ತೆ ಸಂಬಾಸ್ಕಾಯಿ ನಾವೆಷ್ಟು ಜಾಸ್ತಿ ಹಸಲು ಅಷ್ಟು ರುಚಿಯಾಗಿ ಬರುತ್ತೆ ಈ ರೋಜಿ ಸ್ವಲ್ಪ ಸಿನ್ಮಲ್ ಮಾಡಿದ್ರು ಮಾಡ್ತೀನಿ ಮೆಚ್ಚಿನ ಸೊಪ್ಪೆ ಬೇಯ್ಲಿ ಸಪ್ಸಿಗೆ ಮೆಂತೆ ಎಲ್ಲ ಒಂಚೂರು ಬೇಯ್ದೆ ಈಗ ಸೊಪ್ಪೆಯಲ್ಲ ಬೆಂದಿದೆ ಸೀರುಳ್ಳಿ ಎಲ್ಲ ನಾನು ಈಗ ನೀರ್ ಬೆಳೆಸ್ತೀನಿ ಇದಕ್ಕೆ ಎಷ್ಟು ಬೇಕಷ್ಟು ನೀರು ಬೇರೆಸ್ತೀನಿ ಒಂದು ಒಂದರೆ ಗ್ಲಾಸ್ ಹಾಕ್ತೀನಿ ನೀರು ನೀರು ಕುಡಿಯೋ ಗ್ಲಾಸಲ್ಲಿ ಇದಿಷ್ಟು ಸಾಕಾಗುತ್ತೆ ನೀರು ನೋಡಿ ಈ ಟೈಮಲ್ಲಿ ನಾವು ಉಪ್ಪು ಎಷ್ಟು ಬೇಕೋ ಅಷ್ಟು ನಾವು ಸೇರಿಸ್ಬೇಕಾಗುತ್ತೆ ನಾನು ಇಲ್ಲಿ ತೆಂಗಿನಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ ಸಣ್ಣಗೆ ಇದನ್ನ ಅದನ್ನು ಸೇರಿಸ್ತೀನಿ ನಾನು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಉಪ್ಪು ಬೇಕಾದ್ರೆ ನೀವು ಈ ಟೈಮಲ್ಲಿ ನೀವು ಸೇರ್ಸ್ಕೊಂಡ್ ಸ್ವಲ್ಪ ಬೇಕು ಅನ್ಸುತ್ತೆ ನಾನು ಉಪ್ಪು ಹಾಕ್ತೀನಿ ನೋಡಿ ನನಗೆ ಇನ್ನೊಂದ್ ಸ್ವಲ್ಪ ಉಪ್ಪು ಬೇಕು ನಾನು ಸೇರಿಸ್ತಾ ಇದ್ದೀನಿ ಈಗ ನೀನು ಕುದಿಯುವಾಗ ಇದನ್ನು ಲೇಟ್ ಏನು ತೊಗೊಂಡಿದ್ದಲ್ವ ಅದು ಕನಸಿಟ್ಕೊಂಡಿದ್ದೆ ಇದನ್ನು ಸೇರಿಸ್ತೀನಿ ಇದು ಸೇರಿಸಿದ್ರೆ ನನಗೆ ಜುಮ್ಕ ರೆಡಿ ಆಗುತ್ತೆ ರುಚಿಯಾಗಿ ಅಕ್ಕಿ ರೊಟ್ಟಿಗೆ ಉಣ್ಕೊಡೋ ಅಂಥ ದೀಕ ಇದು ತುಂಬ ರುಚಿಯಾಗಿರುತ್ತೆ ಅಕ್ಕಿ ರೊಟ್ಟಿಗಿದು ಇದು ಏನು ಕಲಿಸ್ಕೊಂಡಿದ್ದೆಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ ನೋಡಿ ವೀಕ್ಷಕರೇ ಈಗ ಕುದೀತಾ ಇದೆ ಇದು ನೋಡಿ ಈ ಕುದಿತಾ ಇರುವಾಗ ನಾನು ಈಗ ಕಡಲೆ ಹಿಟ್ಟು ಏನು ಅದನ್ ಅದನ್ನ ಸೇರಿಸ್ತಾ ಇದ್ದೀನಿ ಸೇರಿಸಿದ್ರೆ ಇದೊಂಥರ ಗ್ರೇವಿ ಥರ ಅಷ್ಟೆ ಬರುತ್ತಿದೆ ಆಮೇಲೆ ನೀರು ಎಷ್ಟು ಬೇಕಷ್ಟು ಸೇರಿಸ್ಕೊಬೇಕಾಗತ್ತೆ ಆಮೇಲೆ ನೀರು ಗಟ್ಟಿ ಆದಮೇಲೆ ಮತ್ತೆ ನೀರು ಹಾಕ್ರೆ ಚೆನ್ನಾಗಿ ಅನ್ಸಲ್ಲ ನೋಡಿ ಒಂದೊಂದು ನಿಮಿಷ ಬೆಂದರೆ ಸಾಕಾಗುತ್ತೆ ಈ ಕಡ್ಲೆಟಿವೆಲ್ಲ ಹೋಗ್ತಿತ್ತು ಒಂದೇ ನಿಮಿಷ ಸಾಕು ನೋಡಿ ಇದಾಗಿದೆ ಇದು ನೋಡಿ

ಎಷ್ಟು ನಾವು ತೈಲಕ್ಕೆ ತಟ್ಕೊಬೋದು ಅಷ್ಟು ಚೆನ್ನಾಗಿ ಬರುತ್ತಿದ್ದು ಈಗ ಇನ್ನೊಂದು ತಟ್ಕೊತಾ ಇದ್ದೀನಿ ಥರ ಬರ್ತಿದೆ ಒಂದು ಸ್ವಲ್ಪ ಎರಡು ಕಡೆ ಬೇಯಿಸ್ಕೊಂಡ್ರೆ ನಾನು ಮೇಲೆ ಮತ್ತೆ ಎಣ್ಣೆ ಏನು ಹಾಕಲ್ಲ ಇದು ರೊಟ್ಟಿಗೆ ತಾಳಿಪಟ್ಟು ಮಾಡುವಾಗ ಒಂದ್ಸರಿ ತೋರಿಸ್ತೀನಿ ಮಸಾಲೆ ರೊಟ್ಟಿ ಮಾಡುವಾಗ ಅದಕ್ಕೆ ನಾನು ತೋರಿಸ್ತೀನಿ ಸರಿ ಇದು ಬಾರಿ ಪ್ಲೈನ್ ರೊಟ್ಟಿ ಅಕ್ಕಿ ರೊಟ್ಟಿ ಇದಕ್ಕೆ ಜುನ್ಕೆ ಬಾರಿ ಹೊಂದ್ಕೊಳುತ್ತೆ ಇದಕ್ಕೆ ಮಸಾಲೆ ಅಷ್ಟೊಂದು ಚೆನ್ನಾಗಿ ಅನ್ಸಲ್ಲ ಏಕೆಂದರೆ ಅದರಲ್ಲೇ ಮಸಾಲೆ ಎಲ್ಲ ಹಾಕಿರ್ತೀವಲ್ವಾ ಹಾಗಾಗಿ ಇದು ಪ್ಲೈನ್ ರೊಟ್ಟಿ ಆಗಿರೋದ್ರಿಂದ ಈ ಜುನ್ಕ ಇದಕ್ಕೆ ಭಾರಿ ಹೊಂದ್ಕೊಳುತ್ತೆ ವೀಕ್ಷಕರೇ ಈಗ ರೊಟ್ಟಿ ನನಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ ವೀಕ್ಷಕರು ಯಾವ ಬಂದಿದೆ ಅಂತ ಇಷ್ಟಾದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಧನ್ಯವಾದಗಳು ಸ್ನೇಹಿತರೆ